ಹ್ಞೂ.
ಸರ್, ಈಗ darshan ಕೇಸಲ್ಲಿ ಕರೆಂಟ್ ಶಾಕ್ ಕೊಟ್ಟು ಇದು ಮಾಡಿದ್ದಾರೆ ಸರ್ ಆರೋಪಿಗಳು ಒಂಥರ.
ಮಾಡಿದಾರ? ನಿಮ್ಗೆ ಹೆಂಗ್ರಿ ಗೊತ್ತಾಯ್ತು?
ಆರೋಪಗಳು ಕೇಳಿ ಬರ್ತದೆ ಅದಕ್ಕೇನೆ.
ತನಿಖೆಯಿಂದ ಬಂದಿದೆ ಅಂತ ಹೇಳ್ತಾರೆ.
ಎಲ್ಲ ಸುಮ್ಮನೆ ನೋಡಿಯಪ್ಪ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ. ಅದರಲ್ಲಿ ನಾವು ಯಾವುದನ್ನು ಕೂಡ ಬಹಿರಂಗವಾಗಿ ಸಾರ್ವಜನಿಕರ ಮುಂದೆ ಹೇಳಕ್ಕೆ ಬರೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಿ ವರದಿ ಬರುತ್ತೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ನಾವು ಕ್ರಮ ತಗೊಳ್ತೀವಿ ಅಂತಲೂ ಕೂಡ ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಯಾರನ್ನೇ ರಕ್ಷಣೆ ಮಾಡೋದಾಗಲಿ ಅಥವಾ ಯಾರಿಗಾದರೂ ಸಾಫ್ಟ್ ಕಾರ್ನರ್ ತೋರಿಸೋದಾಗಲಿ ಅವೆಲ್ಲ ಏನು ಯಾವುದು ಕೂಡ ಇಲ್ಲ. ಯಾವ ಒತ್ತಡಕ್ಕೂ ನಾವೇನು ಮಣಿಯೋದಿಲ್ಲ.
ತನಿಖೆ ಏನಾದರೂ ಯಾವಾಗ ಮುಗಿಬೋದು ಅಂತ ಏನೋ ಟೈಮ್ ಬಾಂಡ್ ಏನೋ ಕೇಳಿ.
ಅವರು ಬಿಟ್ಟಿದ್ದದು ಇಲ್ಲ,
ಹ್ಞೂ
ರೌಡಿ ರೌಡಿ ಶೀಟ್ರು
ಪೊಲೀಸ್ನವರಿಗೆ ಬಿಟ್ಟಿದ್ದು.
ಹ್ಞೂ
ರೌಡಿ ಶೀಟ್ರು
ತನಿಖಾಧಿಕಾರಿ ಗಿರೀಶ್ ನಾಯ್ಕ ಅವ್ರನ್ನ ಮರು ನೇಮಕ ಮಾಡಲಾಗಿದೆ ಸರ್ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ.
ಆಡಳಿತಾತ್ಮಕವಾಗಿ ಏನು ಅಗತ್ಯ ಇದೆಯೋ ಅದನ್ನು ಮಾಡ್ತೇವೆ.
ರೌಡಿ ಶೀಟ್ರು
ಕೇಳು ಹೇಳಿ ಗುರು.
ಆಡಳಿತಾತ್ಮಕವಾಗಿ ನಾವು ಕೆಲವು ಅಧಿಕಾರಿಗಳನ್ನು ಇನ್ವೆಸ್ಟಿಗೇಷನ್ಗೆ ಐ ಒಗಳನ್ನ ಚೇಂಜ್ ಮಾಡ್ತೇವೆ, ಅನೇಕ ಸಂದರ್ಭದಲ್ಲಿ ಮಾಡಿದ್ದೇವೆ.
ತುಮಕೂರು ಘಟನೆ.
ಮತ್ತು ಯಾರು ಸಮರ್ಥವಾಗಿ ಅಧಿಕಾರಿಗಳಿದ್ದಾರೆ ಆ ಕೆಲಸ ಮಾಡೋದಕ್ಕೆ, ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತೇಳಿ ಅದನ್ನು ಅವರೇ ಅವರೇ ಮಾಡ್ಕೊಳ್ತಾರೆ, ಇಲಾಖೆಯವ್ರು ಮಾಡ್ತಾರೆ.
ಹ್ಞೂ ಹ್ಞೂ.
ಅದಕ್ಕೆ ನಾವ್ಯಾರು ಕೂಡ ಅವ್ರಿಗೆ ಸೂಚನೆ ಮಾಡೋದಿಲ್ಲ.